ಈ ಕೊರಗಜ್ಜ ಮಾದರಿಯ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ ಅನ್ನೋ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಈ ತಡೆ ಹಿಡಿದಿರುವ ಬಗ್ಗೆ social media ದಲ್ಲಿ ಕೂಡ ಸಾಕಷ್ಟು ಸುದ್ದಿ ಹರಿದಾಡ್ತಾ ಇದೆ. ತೀವ್ರ ಸ್ವರೂಪವನ್ನ ಪಡೆದುಕೊಂಡಂತಹ ಮನೋರಂಜನೆ ವರ್ಸಸ್ ಸಂಪ್ರದಾಯ. ಕೊರಗಜ್ಜ ದೈವದ ವೇಷ ಇದ್ದಂಥ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ. ನಗರದ babbuswamy ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದಂಥ tablo ಇದು. ಸೊ ಟ್ಯಾಬ್ಲೋದಲ್ಲಿ ಇದ್ದಂಥ ವೇಷಕ್ಕೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಕೊರಗಜ್ಜ ಹಾಗೂ ದೈವದ ವೇಷ ತೆಗೆಯೋದಕ್ಕೆ ಒತ್ತಾಯ ಕೇಳಿ ಬಂದಿತ್ತು. ಸೊ ಜಾಲತಾಣದಲ್ಲಿ tablo ತಡೆ ವಿಡಿಯೋ ಈಗ ಹರಿದಾಡ್ತಾ ಇದೆ. ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀವಿ. babbuswamy ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದಂಥ tablo ಇದು. ಆ ಟ್ಯಾಬ್ಲೋದಲ್ಲಿ ಕೊರಗಜ್ಜ ವೇಷಧಾರಿ ಒಬ್ಬರಿದ್ರು. ಆ ವೇಷವನ್ನ ತೆಗೆಯೋದಕ್ಕೆ ಅಲ್ಲಿ ಸಾರ್ವಜನಿಕರು ಆಗ್ರಹಿಸ್ತಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಉಡುಪಿ ಪ್ರತಿನಿಧಿ ಹರೀಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಯಾವಾಗ ಈ ಘಟನೆ ಆಗಿದ್ದು, ಆಮೇಲೆ ಏನಾಯ್ತು? ಟ್ಯಾಬ್ಲೋದಲ್ಲಿ ಆ ವೇಷಧಾರಿಗಳನ್ನ ತೆಗಿಬೇಕು ಅಂತೇಳಿ ಒಂದಷ್ಟು ಡಿಮ್ಯಾಂಡ್ ಕೂಡ ಬಂತು, ಅದಾದ ಬಳಿಕ ಏನಾಯ್ತು?
ಖಂಡಿತವಾಗಿಯೂ ಏನಂದ್ರೆ ಉಡುಪಿಯ ನಗರ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದೊಂದು ದೈವಸ್ಥಾನದ ಮೆರವಣಿಗೆ ಸಂದರ್ಭದಲ್ಲಿ ನಡೆದಿರುವಂತದ್ದು. ಯಾಕಂದ್ರೆ ಕೊರಗಜ್ಜನನ್ನ ಈ ಭಾಗದ ಜನ ಸಾಕಷ್ಟು ಭಕ್ತಿಯಿಂದ ಆರಾಧಿಸ್ತಾರೆ. ಆ ಕಾರಣಕ್ಕಾಗಿ ಆ ಆ ವೇಷವನ್ನ ಈ ರೀತಿಯಾಗಿ ಬಳಸ್ಕೋಬಾರ್ದು ಅನ್ನುವಂಥ ಆಕ್ರೋಶದಿಂದಾಗಿ ಸಾರ್ವಜನಿಕರು ಇದನ್ನ ತಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಆ ನಂತರದಲ್ಲಿ ಆ ಮೆರವಣಿಗೆಯನ್ನು ಕೂಡ ಮುಂದುವರಿಸಿಲ್ಲ. ಟ್ಯಾಬ್ಲೋದಲ್ಲಿ ಏನೋ ಆ ವೇಷಧಾರಿಗಳು ಅಲ್ಲಿಂದ ತೆರಳಿರುವಂತದ್ದು. ಆದ್ರೆ ಸದ್ಯಕ್ಕೆ ಇರುವಂತಹ ಆಕ್ರೋಶ ಯಾವುದೇ ಕಾರಣಕ್ಕೆ ಆ ಈ ರೀತಿಯ ದೈವದ ವೇಷಗಳನ್ನ ಧರಿಸಬಾರ್ದು ಅನ್ನುವಂತ ಒಂದು ಆಕ್ರೋಶ ಕೂಡ ಇರುವಂತದ್ದು. ಬೇರೆ ಬೇರೆ ಆ ಮೆರವಣಿಗೆಗಳ ಸಂದರ್ಭದಲ್ಲೂ ಕೂಡ ಆ ಅದೇ ದೈವಗಳು ಇರ್ಬೋದು ಅಥವಾ ದೇವರ ಆ ವೇಷಗಳನ್ನ ಹಾಕಿ ಮೆರವಣಿಗೆಗಳಲ್ಲಿ ಏನು ಪ್ರದರ್ಶನವನ್ನ ನೀಡಲಾಗ್ತದೆ. ಈ ರೀತಿಯ ಪ್ರದರ್ಶನ ಸರಿಯಲ್ಲ. ಅದರಲ್ಲೂ ಪ್ರಮುಖವಾಗಿ ಆ ಕೊರಗಜ್ಜನನ್ನ ಕರಾವಳಿ ಭಾಗದಲ್ಲಿ ಸಾಕಷ್ಟು ಜನ ಆ ನಂಬಿಕೆಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿ ಯಾವ ಯಾವುದೇ ಕಾರಣಕ್ಕೆ ಈ ರೀತಿಯ ವೇಷಗಳನ್ನ ಹಾಕಿ ಪ್ರದರ್ಶನ ಮಾಡಬಾರದು ಅನ್ನುವಂಥ ಆಕ್ರೋಶದಿಂದಾಗಿ ಸಾರ್ವಜನಿಕರು ಆ ಈ ಒಂದು ಮೆರವಣಿಗೆಯನ್ನು ತಡೆ ಹಿಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯಕ್ಕೆ ವೇಷಧಾರಿಗಳು ಅಲ್ಲಿಂದ ತೆರಳಿದ್ದಾರೆ. ಆದ್ರೆ ಮುಂದೆ ಕೂಡ ಈ ರೀತಿಯ ಘಟನೆ ಆಗಬಾರ್ದು ಅನ್ನುವಂತ ಒಂದು ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು.
ಓಕೆ, thank you Harish ನಿಮ್ಮೆಲ್ಲ ಮಾಹಿತಿಗಾಗಿ. ಈ ಕೊರಗಜ್ಜ ಮಾದರಿಯ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ ಅನ್ನೋ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಈ ತಡೆ ಹಿಡಿದಿರುವ ಬಗ್ಗೆ social media ದಲ್ಲಿ ಕೂಡ ಸಾಕಷ್ಟು ಸುದ್ದಿ ಹರಿದಾಡ್ತಾ ಇದೆ. ತೀವ್ರ ಸ್ವರೂಪವನ್ನ ಪಡೆದುಕೊಂಡಂತಹ ಮನೋರಂಜನೆ ವರ್ಸಸ್ ಸಂಪ್ರದಾಯ. ಕೊರಗಜ್ಜ ದೈವದ ವೇಷ ಇದ್ದಂಥ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ. ನಗರದ babbuswamy ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದಂಥ tablo ಇದು. ಸೊ ಟ್ಯಾಬ್ಲೋದಲ್ಲಿ ಇದ್ದಂಥ ವೇಷಕ್ಕೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಕೊರಗಜ್ಜ ಹಾಗೂ ದೈವದ ವೇಷ ತೆಗೆಯೋದಕ್ಕೆ ಒತ್ತಾಯ ಕೇಳಿ ಬಂದಿತ್ತು. ಸೊ ಜಾಲತಾಣದಲ್ಲಿ tablo ತಡೆ ವಿಡಿಯೋ ಈಗ ಹರಿದಾಡ್ತಾ ಇದೆ. ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀವಿ.
babbuswamy ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದಂಥ tablo ಇದು. ಆ ಟ್ಯಾಬ್ಲೋದಲ್ಲಿ ಕೊರಗಜ್ಜ ವೇಷಧಾರಿ ಒಬ್ಬರಿದ್ರು. ಆ ವೇಷವನ್ನ ತೆಗೆಯೋದಕ್ಕೆ ಅಲ್ಲಿ ಸಾರ್ವಜನಿಕರು ಆಗ್ರಹಿಸ್ತಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಉಡುಪಿ ಪ್ರತಿನಿಧಿ ಹರೀಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಯಾವಾಗ ಈ ಘಟನೆ ಆಗಿದ್ದು, ಆಮೇಲೆ ಏನಾಯ್ತು? ಟ್ಯಾಬ್ಲೋದಲ್ಲಿ ಆ ವೇಷಧಾರಿಗಳನ್ನ ತೆಗಿಬೇಕು ಅಂತೇಳಿ ಒಂದಷ್ಟು ಡಿಮ್ಯಾಂಡ್ ಕೂಡ ಬಂತು, ಅದಾದ ಬಳಿಕ ಏನಾಯ್ತು?
ಖಂಡಿತವಾಗಿಯೂ ಏನಂದ್ರೆ ಉಡುಪಿಯ ನಗರ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದೊಂದು ದೈವಸ್ಥಾನದ ಮೆರವಣಿಗೆ ಸಂದರ್ಭದಲ್ಲಿ ನಡೆದಿರುವಂತದ್ದು. ಯಾಕಂದ್ರೆ ಕೊರಗಜ್ಜನನ್ನ ಈ ಭಾಗದ ಜನ ಸಾಕಷ್ಟು ಭಕ್ತಿಯಿಂದ ಆರಾಧಿಸ್ತಾರೆ. ಆ ಕಾರಣಕ್ಕಾಗಿ ಆ ಆ ವೇಷವನ್ನ ಈ ರೀತಿಯಾಗಿ ಬಳಸ್ಕೋಬಾರ್ದು ಅನ್ನುವಂಥ ಆಕ್ರೋಶದಿಂದಾಗಿ ಸಾರ್ವಜನಿಕರು ಇದನ್ನ ತಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಆ ನಂತರದಲ್ಲಿ ಆ ಮೆರವಣಿಗೆಯನ್ನು ಕೂಡ ಮುಂದುವರಿಸಿಲ್ಲ. ಟ್ಯಾಬ್ಲೋದಲ್ಲಿ ಏನು ಆ ವೇಷಧಾರಿಗಳು ಅಲ್ಲಿಂದ ತೆರಳಿರುವಂತದ್ದು. ಆದ್ರೆ ಸದ್ಯಕ್ಕೆ ಇರುವಂತಹ ಆಕ್ರೋಶ ಯಾವುದೇ ಕಾರಣಕ್ಕೆ ಆ ಈ ರೀತಿಯ ದೈವದ ವೇಷಗಳನ್ನ ಧರಿಸಬಾರ್ದು ಅನ್ನುವಂತ ಒಂದು ಆಕ್ರೋಶ ಕೂಡ ಇರುವಂತದ್ದು. ಬೇರೆ ಬೇರೆ ಆ ಮೆರವಣಿಗೆಗಳ ಸಂದರ್ಭದಲ್ಲೂ ಕೂಡ ಆ ಅದೇ ದೈವಗಳು ಇರ್ಬೋದು ಅಥವಾ ದೇವರ ಆ ವೇಷಗಳನ್ನ ಹಾಕಿ ಮೆರವಣಿಗೆಗಳಿಗೆ ಏನು ಪ್ರದರ್ಶನವನ್ನ ನೀಡಲಾಗ್ತದೆ. ಈ ರೀತಿಯ ಪ್ರದರ್ಶನ ಸರಿಯಲ್ಲ. ಅದರಲ್ಲೂ ಪ್ರಮುಖವಾಗಿ ಆ ಕೊರಗಜ್ಜನನ್ನ ಕರಾವಳಿ ಭಾಗದಲ್ಲಿ ಸಾಕಷ್ಟು ಜನ ಆ ನಂಬಿಕೆಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿ ಯಾವ ಯಾವುದೇ ಕಾರಣಕ್ಕೆ ಈ ರೀತಿಯ ವೇಷಗಳನ್ನ ಹಾಕಿ ಪ್ರದರ್ಶನ ಮಾಡಬಾರದು ಅನ್ನುವಂಥ ಆಕ್ರೋಶದಿಂದಾಗಿ ಸಾರ್ವಜನಿಕರು ಆ ಈ ಒಂದು ಮೆರವಣಿಗೆಯನ್ನು ತಡೆ ಹಿಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯಕ್ಕೆ ವೇಷಧಾರಿಗಳು ಅಲ್ಲಿಂದ ತೆರಳಿದ್ದಾರೆ. ಆದ್ರೆ ಮುಂದೆ ಕೂಡ ಈ ರೀತಿಯ ಘಟನೆ ಆಗಬಾರ್ದು ಅನ್ನುವಂತ ಒಂದು ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು.
ಓಕೆ, thank you Harish ನಿಮ್ಮೆಲ್ಲ ಮಾಹಿತಿಗಾಗಿ. ಈ ಕೊರಗಜ್ಜ ಮಾದರಿಯ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ ಅನ್ನೋ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಈ ತಡೆ ಹಿಡಿದಿರುವ ಬಗ್ಗೆ social media ದಲ್ಲಿ ಕೂಡ ಸಾಕಷ್ಟು ಸುದ್ದಿ ಹರಿದಾಡ್ತಾ ಇದೆ. ತೀವ್ರ ಸ್ವರೂಪವನ್ನ ಪಡೆದುಕೊಂಡಂತಹ ಮನೋರಂಜನೆ ವರ್ಸಸ್ ಸಂಪ್ರದಾಯ. ಕೊರಗಜ್ಜ ದೈವದ ವೇಷ ಇದ್ದಂಥ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ. ನಗರದ babbuswamy ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದಂಥ tablo ಇದು. ಸೊ ಟ್ಯಾಬ್ಲೋದಲ್ಲಿ ಇದ್ದಂಥ ವೇಷಕ್ಕೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಕೊರಗಜ್ಜ ಹಾಗೂ ದೈವದ ವೇಷ ತೆಗೆಯೋದಕ್ಕೆ ಒತ್ತಾಯ ಕೇಳಿ ಬಂದಿತ್ತು. ಸೊ ಜಾಲತಾಣದಲ್ಲಿ tablo ತಡೆ ವಿಡಿಯೋ ಈಗ ಹರಿದಾಡ್ತಾ ಇದೆ, ದೃಶ್ಯಗಳು ಕೂಡ ಗಮನಿಸ್ತಾ ಇದೀವಿ. babbuswamy ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದಂಥ tablo ಇದು. ಆ ಟ್ಯಾಬ್ಲೋದಲ್ಲಿ ಕೊರಗಜ್ಜ ವೇಷಧಾರಿ ಒಬ್ಬರಿದ್ರು. ಆ ವೇಷವನ್ನ ತೆಗೆಯೋದಕ್ಕೆ ಅಲ್ಲಿ ಸಾರ್ವಜನಿಕರು ಆಗ್ರಹಿಸ್ತಾರೆ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಉಡುಪಿ ಪ್ರತಿನಿಧಿ ಹರೀಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಯಾವಾಗ ಈ ಘಟನೆ ಆಗಿದ್ದು, ಆಮೇಲೆ ಏನಾಯ್ತು? ಟ್ಯಾಬ್ಲೋದಲ್ಲಿ ಆ ವೇಷಧಾರಿಗಳನ್ನ ತೆಗಿಬೇಕು ಅಂತೇಳಿ ಒಂದಷ್ಟು ಡಿಮ್ಯಾಂಡ್ ಕೂಡ ಬಂತು, ಅದಾದ ಬಳಿಕ ಏನಾಯ್ತು?
ಖಂಡಿತವಾಗಿಯೂ ಏನಂದ್ರೆ ಉಡುಪಿಯ ನಗರ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದೊಂದು ದೈವಸ್ಥಾನದ ಮೆರವಣಿಗೆ ಸಂದರ್ಭದಲ್ಲಿ ನಡೆದಿರುವಂತದ್ದು. ಯಾಕಂದ್ರೆ ಕೊರಗಜ್ಜನನ್ನ ಈ ಭಾಗದ ಜನ ಸಾಕಷ್ಟು ಭಕ್ತಿಯಿಂದ ಆರಾಧಿಸ್ತಾರೆ. ಆ ಕಾರಣಕ್ಕಾಗಿ ಆ ಆ ವೇಷವನ್ನ ಈ ರೀತಿಯಾಗಿ ಬಳಸ್ಕೋಬಾರ್ದು ಅನ್ನುವಂಥ ಆಕ್ರೋಶದಿಂದಾಗಿ ಸಾರ್ವಜನಿಕರು ಇದನ್ನ ತಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಆ ನಂತರದಲ್ಲಿ ಆ ಮೆರವಣಿಗೆಯನ್ನು ಕೂಡ ಮುಂದುವರಿಸಿಲ್ಲ. ಟ್ಯಾಬ್ಲೋದಲ್ಲಿ ಏನು ಆ ವೇಷಧಾರಿಗಳು ಅಲ್ಲಿಂದ ತೆರಳಿರುವಂತದ್ದು. ಆದ್ರೆ ಸದ್ಯಕ್ಕೆ ಇರುವಂತಹ ಆಕ್ರೋಶ ಯಾವುದೇ ಕಾರಣಕ್ಕೆ ಆ ಈ ರೀತಿಯ ದೈವದ ವೇಷಗಳನ್ನ ಧರಿಸಬಾರ್ದು ಅನ್ನುವಂತ ಒಂದು ಆಕ್ರೋಶ ಕೂಡ ಇರುವಂತದ್ದು. ಬೇರೆ ಬೇರೆ ಆ ಮೆರವಣಿಗೆಗಳ ಸಂದರ್ಭದಲ್ಲೂ ಕೂಡ ಆ ಅದೇ ದೈವಗಳು ಇರ್ಬೋದು ಅಥವಾ ದೇವರ ಆ ವೇಷಗಳನ್ನ ಹಾಕಿ ಮೆರವಣಿಗೆಗಳಿಗೆ ಏನು ಪ್ರದರ್ಶನವನ್ನ ನೀಡಲಾಗ್ತದೆ. ಈ ರೀತಿಯ ಪ್ರದರ್ಶನ ಸರಿಯಲ್ಲ. ಅದರಲ್ಲೂ ಪ್ರಮುಖವಾಗಿ ಆ ಕೊರಗಜ್ಜನನ ಕರಾವಳಿ ಭಾಗದಲ್ಲಿ ಸಾಕಷ್ಟು ಜನ ಆ ನಂಬಿಕೆಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿ ಯಾವ ಯಾವುದೇ ಕಾರಣಕ್ಕೆ ಈ ರೀತಿಯ ವೇಷಗಳನ್ನ ಹಾಕಿ ಪ್ರದರ್ಶನ ಮಾಡಬಾರದು ಅನ್ನುವಂತ ಆಕ್ರೋಶದಿಂದಾಗಿ ಸಾರ್ವಜನಿಕರು ಆ ಈ ಒಂದು ಮೆರವಣಿಗೆಯನ್ನು ತಡೆ ಹಿಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯಕ್ಕೆ ವೇಷಧಾರಿಗಳು ಅಲ್ಲಿಂದ ತೆರಳಿದ್ದಾರೆ. ಆದ್ರೆ ಮುಂದೆ ಕೂಡ ಈ ರೀತಿಯ ಘಟನೆ ಆಗಬಾರ್ದು ಅನ್ನುವಂತ ಒಂದು ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು.
ಓಕೆ, thank you Harish ನಿಮ್ಮೆಲ್ಲ ಮಾಹಿತಿಗಾಗಿ. ಈ ಕೊರಗಜ್ಜ ಮಾದರಿಯ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ ಅನ್ನೋ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಈ ತಡೆ ಹಿಡಿದಿರುವ ಬಗ್ಗೆ social media ದಲ್ಲಿ ಕೂಡ ಸಾಕಷ್ಟು ಸುದ್ದಿ ಹರಿದಾಡ್ತಾ ಇದೆ. ತೀವ್ರ ಸ್ವರೂಪವನ್ನ ಪಡೆದುಕೊಂಡಂತಹ ಮನೋರಂಜನೆ ವರ್ಸಸ್ ಸಂಪ್ರದಾಯ. ಕೊರಗಜ್ಜ ದೈವದ ವೇಷ ಇದ್ದಂಥ ಟ್ಯಾಬ್ಲೋಗೆ ತಡೆ ಹಿಡಿಯಲಾಗಿದೆ. ನಗರದ babbuswamy ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದಂಥ tablo ಇದು. ಸೊ ಟ್ಯಾಬ್ಲೋದಲ್ಲಿ ಇದ್ದಂಥ ವೇಷಕ್ಕೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಕೊರಗಜ್ಜ ಹಾಗೂ ದೈವದ ವೇಷ ತೆಗೆಯೋದಕ್ಕೆ ಒತ್ತಾಯ ಕೇಳಿ ಬಂದಿತ್ತು.